ಬಿಗ್ ಬಾಸ್ ಮನೆಯಲ್ಲಿ ಅದ್ಯಾಕೋ ಗೊತ್ತಿಲ್ಲ, ಕಳೆದ ಕೆಲವು ವಾರಗಳಿಂದ ಕಾವ್ಯ ಶೈವ ಹಾಗೂ ಸ್ಪಂದನಾ ಸೋಮಣ್ಣ ಕಂಡ್ರೆ ರಕ್ಷಿತಾ ಶೆಟ್ಟಿಗೆ ಆಗ್ಬರ್ತಿಲ್ಲ. ಇವರಿಬ್ಬರನ್ನ ಕಂಡ್ರೆ ಸಾಕು ರಕ್ಷಿತಾ ಶೆಟ್ಟಿ ಉರಿದು ಬೀಳ್ತಿದ್ದಾರೆ. ನಾಮಿನೇಷನ್ ವೇಳೆ ಇಬ್ಬರನ್ನು ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಮಾಡ್ತಿದ್ದಾರೆ. ಇನ್ನು ಸೀಕ್ರೆಟ್ ರೂಮ್ ನಲ್ಲಿ ಇದ್ದಾಗಲಂತಲೂ ಸ್ಪಂದನಾ ಹಾಗೂ ಕಾವ್ಯ ಶೈವ ಸೇಫ್ ಆಗ್ಬಾರ್ದು ಅಂತ ರಕ್ಷಿತಾ ಶೆಟ್ಟಿ ಶತಪ್ರಯತ್ನ ಪಟ್ಟಿದ್ರು. ಅಸಲಿಗೆ ಕಾವ್ಯ ಮತ್ತು ಸ್ಪಂದನಾ ಮೇಲೆ ರಕ್ಷಿತಾಗೆ ಯಾಕೆ ಇಷ್ಟು ದ್ವೇಷ? ನಿಜವಾಗ್ಲೂ ರಕ್ಷಿತಾಗೆ gilli ಮೇಲೆ ಲವ್ ಆಗೋಯ್ತಾ? ಇದೇ ಕಾರಣಕ್ಕೆ ಕಾವ್ಯ ಮತ್ತು ಸ್ಪಂದನಾನ ಗಿಲ್ಲಿಯಿಂದ ದೂರ ಮಾಡೋ ನಿರ್ಧಾರ ಮಾಡಿದ್ರ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು ಜಗತ್ತಿನ ಕತೆ ನಿಮ್ ಜೊತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಮನೆಯ ಸೀಕ್ರೆಟ್ ರೂಮ್ ನಲ್ಲಿದ್ದಾಗ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿನ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ ಅಂತ ಅನಿಸ್ತಿದೆ. ಯಾಕಂದ್ರೆ ಡಿಸಿಷನ್ ಮೇಕಿಂಗ್ ನಲ್ಲಿ ಧ್ರುವಂತ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಅಂತ ರಕ್ಷಿತಾಗೆ ಸುದೀಪ್ ಅವರು ಪ್ರಶ್ನೆ ಮಾಡಿದಾಗ 10ರಲ್ಲಿ 1 ಕೊಡ್ತೀನಿ. ಯಾಕಂದ್ರೆ ನಿರ್ಧಾರ ಮಾಡುವಾಗ ಸೂಕ್ತ ಕಾರಣ ಕೊಡೋಕೆ ಬರಲ್ಲ, ತಲೆಯಲ್ಲಿ ಹೆಸರು ಇರುತ್ತೆ ಆದ್ರೆ ರೀಸನ್ ಇರಲ್ಲ, ಧ್ರುವಂತ್ ಡಿಸಿಷನ್ ಪರ್ಫೆಕ್ಟ್ ಇಲ್ಲ ಅನಿಸುತ್ತೆ ಅಂತ ರಕ್ಷಿತಾ ಅವರು ಉತ್ತರಿಸ್ತಾರೆ. ಹಾಗೆ ಇದೇ ಪ್ರಶ್ನೆಯನ್ನ ಧ್ರುವಂತ್ ಅವರಿಗೆ ಕೇಳಿದಾಗ ನಾನು ಕೂಡ 10ರಲ್ಲಿ ಒಂದೇ ಒಂದು ಮಾರ್ಕ್ಸ್ ಕೊಡ್ತೀನಿ ಅಂತ ಧ್ರುವಂತ್ ಕೂಡ ಹೇಳ್ತಾರೆ. ಯಾಕಂದ್ರೆ ರಕ್ಷಿತಾ ಏನು ಅನ್ನೋದನ್ನ ಧ್ರುವಂತ್ ಚೆನ್ನಾಗಿ ಅಬ್ಸರ್ವ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಇದೇ ಕಾರಣಕ್ಕೆ ರಕ್ಷಿತಾಳ ಸತ್ಯವನ್ನ ಬಟಾಬಯಲನ್ನ ಮಾಡ್ತಾರೆ. ಯಾಕಂದ್ರೆ ರಕ್ಷಿತಾಳ ನಿರ್ಧಾರಗಳಿಗೆ ಫೌಂಡೇಶನ್ ಅನ್ನೋದೇ ಇರೋದಿಲ್ಲ. ಅವಳಿಗೆ ಪರ್ಸ್ನಲ್ಲಿ ಯಾರು ಇಷ್ಟ ಇಲ್ಲ ಅನ್ಸುತ್ತೋ ಅವರನ್ನೇ ಟಾರ್ಗೆಟ್ ಮಾಡ್ತಾಳೆ. ಒಂದು gilli ವಿನ್ ಆಗ್ತಾನೆ, ಇಲ್ಲ ಅಂದ್ರೆ ತಾನು ವಿನ್ ಆಗ್ತೀನಿ ಅನ್ನೋಂತ ಭ್ರಮೆಯಲ್ಲಿ ರಕ್ಷಿತಾ ಬದುಕ್ತಿದ್ದಾಳೆ. ಹಾಗಾಗಿ gilli ಹತ್ತಿರ ಸ್ಪಂದನ ಹಾಗೂ ಕಾವ್ಯ ಇರಬಾರ್ದು ಅಥವಾ ಯಾವ ಹುಡುಗಿನೂ ಅಸೋಸಿಯೇಟ್ ಆಗ್ಬಾರ್ದು. ಯಾಕಂದ್ರೆ ಅದು ರಕ್ಷಿತಾ ಗೇಮ್ಗೆ ಎಫೆಕ್ಟ್ ಆಗುತ್ತೆ. ರಕ್ಷಿತಾಗೆ ಕಾವ್ಯ ಔಟ್ ಆಗ್ಬೇಕು, ಫೇರ್ ಆಗಿ ನಾನು ಟೀಮ್ ನ ಡಿವೈಡ್ ಮಾಡಬೇಕು ಅಂತಿದ್ದಾಗ ಕಾವ್ಯ ತಂಡಕ್ಕೆ ವೀಕ್ ಇರುವವರನ್ನ ಹಾಕಿ ಔಟ್ ಮಾಡಿ ಮನೆಗೆ ಕಳುಹಿಸಬೇಕು ಅನ್ನೋದು ರಕ್ಷಿತಾ ತಲೆಯಲ್ಲಿ ಇತ್ತು. gilli ಜೊತೆ ಸ್ಟ್ರಾಂಗ್ ಇರಬೇಕು ಅಂತಾನೂ ಇತ್ತು. ಆದ್ರೆ ರಕ್ಷಿತಾ ಬಯಸಿದ್ದೇ ಬೇರೆ, ದೇವರು ಕೊಟ್ಟಿದ್ದೇ ಬೇರೆ. ರಕ್ಷಿತಾ ಅಂದುಕೊಂಡಿದ್ದೆಲ್ಲ ಉಲ್ಟಾ ಆಯ್ತು. ಕಾವ್ಯನ ಔಟ್ ಮಾಡಬೇಕು ಅಂತಿದ್ರು, ಆದ್ರೆ ಕಾವ್ಯನೇ ಕ್ಯಾಪ್ಟನ್ ಆದ್ರು. ರಕ್ಷಿತಾಳ ಮನಸ್ಸಲ್ಲಿರುವ ಉದ್ದೇಶವೇ ಸರಿಯಿಲ್ಲ. ಕ್ಯೂಟ್ ಇನೋಸೆಂಟ್ ಅನ್ನೋದು ಆಕ್ಟಿಂಗ್ ಮಾತ್ರ ಅಂತ ರಕ್ಷಿತಾಳ ಮಹಾಸತ್ಯವನ್ನ ಧ್ರುವಂತ್ ಬಾಯ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಾನು ಮಾಡೋದು ಮಾತ್ರ ಸರಿ, ತಾನು ಹೇಳೋದು ಮಾತ್ರ ಕರೆಕ್ಟು, ತನ್ನ ಅಭಿಪ್ರಾಯ ಮಾತ್ರ ಪರ್ಫೆಕ್ಟ್ ಎನ್ನುವ ರಕ್ಷಿತಾ ಶೆಟ್ಟಿಗೆ ರಿಯಾಲಿಟಿ ಚೆಕ್ ಸಿಕ್ಕಿದೆ. Rakshita Shetty double game, double standard ಅನ್ನ ರಜತ್, gilli ನಟ ಹಾಗೂ ಧ್ರುವಂತ್ ಬಟಾ ಬಯಲು ಮಾಡಿದ್ದಾರೆ. ಕಾವ್ಯ ಹಾಗೂ ಸ್ಪಂದನ ಗೆಲ್ಲಬಾರ್ದು ಅಂತ ಸೀಕ್ರೆಟ್ ರೂಮ್ ನಲ್ಲಿ ರಕ್ಷಿತಾ ಶೆಟ್ಟಿ ಶತ ಪ್ರಯತ್ನ ಪಟ್ಟಿದ್ರು. ಆದ್ರೆ ರಕ್ಷಿತಾ ಬಯಸಿದ್ದೇ ಒಂದು, ಅಲ್ಲಿ ಆಗಿದ್ದೇ ಮತ್ತೊಂದು. ಯಾವುದು ಆಗ್ಬಾರ್ದು ಅಂತ ರಕ್ಷಿತಾ ಶೆಟ್ಟಿ ಪ್ಲಾನ್ ಮೇಲೆ ಪ್ಲಾನ್ ಮಾಡಿದ್ರು, ಕೊನೆಗೆ ಅದೇ ಆಯ್ತು. ಕಾವ್ಯ ಶೈವ ಕ್ಯಾಪ್ಟನ್ ಆಗ್ಬಿಟ್ರು. ಎಸ್, ಸೀಕ್ರೆಟ್ ರೂಮ್ ನಿಂದ ಬಿಗ್ ಬಾಸ್ ಮೇನ್ ಮನೆಗೆ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ವಾಪಸ್ ಆದ್ಮೇಲೆ ಕಾವ್ಯ ಗೆಲ್ಲಬಾರ್ದು ಅಂತ ಟೀಮ್ ವೀಕ್ ಮಾಡಿದ್ದೆ, ಆದ್ರೆ ಲಕ್ನಿಂದ ಕಾವ್ಯ ಗೆದ್ದರು. ವಾರದ ಹಿಂದೆಯಷ್ಟೇ ಮನೆಯವರು ಕಾವ್ಯನ ನಾಮಿನೇಟ್ ಮಾಡಿದ್ರು. ಆದ್ರೆ ಈಗ ವೋಟ್ ಮಾಡಿ ಕಾವ್ಯನ ಕ್ಯಾಪ್ಟನ್ ಮಾಡಿದ್ದಾರೆ. ಮನೆಯವರು ಉತ್ತಮ ಸಹ ಸರಿಯಾಗಿ ಕೊಟ್ಟಿಲ್ಲ. ಸೂರಜ್ ಮೇಲಿನ ಜೆಲಸಿಯಿಂದ ಕಾವ್ಯಗೆ ಉತ್ತಮ ಕೊಟ್ಟಿದ್ದಾರೆ. ಆದರೆ ಇಬ್ಬರಿಗೂ ಕಂಪೇರ್ ಮಾಡಿದರೆ ಕಾವ್ಯಗಿಂತ ಸೂರಜ್ ಉತ್ತಮ ಅಂತ ರಕ್ಷಿತಾ ಶೆಟ್ಟಿ ಹೇಳ್ತಾರೆ. ರಕ್ಷಿತಾ ಶೆಟ್ಟಿಯ ಈ ಮಾತಿಗೆ ರಜತ್ ಅವರು ಕೊಟ್ಟಂತಹ ಕೌಂಟರ್ ಹೀಗಿತ್ತು. ಒಂದ್ ವೇಳೆ ಸೂರಜ್ ಹಾಗೂ ಮಾಳು ಇದ್ದಿದ್ರೆ ರಕ್ಷಿತಾ ಯಾರನ್ನ ಸೆಲೆಕ್ಟ್ ಮಾಡ್ತಿದ್ರು? ರಕ್ಷಿತಾ ಅವರು ಮಾಳುನ ಸೆಲೆಕ್ಟ್ ಮಾಡ್ತಿದ್ರು. ಯಾಕಂದ್ರೆ ರಕ್ಷಿತಾಗೆ ಮಾಳು ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಮಾಳುನ ಸೆಲೆಕ್ಟ್ ಮಾಡ್ತಿದ್ರು. ಆದ್ರೆ ನಾವು ಕಾವ್ಯನ ಸೆಲೆಕ್ಟ್ ಮಾಡಿದ್ವಿ. ನಮ್ಮ ಪ್ರಕಾರ ಮಾಳುಗಿಂತ ಸೂರಜ್ ಸ್ಟ್ರಾಂಗ್ ಆಗಿದ್ದಾನೆ, ಟಾಸ್ಕ್ ಆಡ್ತಾನೆ, ಎಲ್ಲರ ಬಳಿ ಮಾತಾಡ್ತಾನೆ. ರಕ್ಷಿತಾ ಬಳಿ ಸಾವಿರ ಕಾರಣಗಳು ಇರುತ್ತವೆ, ನನ್ನ ಕಾರಣಗಳು ನನಗಿರುತ್ತೆ. ಅದನ್ನ ಕಂಪೇರ್ ಮಾಡೋದು ಬೇಡ, ಎಲ್ಲವೂ ಯೋಚನೆ ಮಾಡಿಯೇ ಕೊಟ್ಟಿರುತ್ತೇವೆ. ಚೆನ್ನಾಗಿ ಆಟ ಆಡದೇ ಇರೋರನ್ನ ಸೆಲೆಕ್ಟ್ ಮಾಡೋಕೆ ಆಗುತ್ತಾ? ಕಳಪೆ ಯಾರೋ ಅವರಿಗೆ ಕೊಟ್ಟಿದ್ದೇವೆ, ಉತ್ತಮ ಯಾರೋ ಅವರಿಗೆ ಕೊಟ್ಟಿದ್ದೇವೆ. ಆದ್ರೆ ಎಲ್ಲಾ ಡಿಸಿಷನ್ ರಾಂಗ್ ಅಂದ್ರೆ ಹೇಗೆ ಎಂದು ರಜತ್ ರಕ್ಷಿತಾಗೆ ಕೌಂಟರ್ ಕೊಡ್ತಾರೆ. ಸೂರಜ್ ಮೇಲೆ ನಮಗೆ ಜೆಲೆಸಿ ಅಂತ ರಕ್ಷಿತಾ ಹೇಳ್ತಾರೆ. ಹಾಗ್ ನೋಡಿದ್ರೆ ಕಾವ್ಯ ಕಂಡ್ರೆ ರಕ್ಷಿತಾಗೆ ಜೆಲೆಸಿ ಇರ್ಬೇಕು, ಅದಕ್ಕೆ ಕಾವ್ಯ ಕ್ಯಾಪ್ಟನ್ ಆಗ್ಬಾರ್ದು ಅಂತ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ನಾವು ಹೇಳೋದನ್ನ ಅವರು ತಗೊಳ್ಳೋದಿಲ್ಲ, ಅವರು ಹೇಳೋದನ್ನೆಲ್ಲ ನಾವು ತಗೊಳ್ಬೇಕು ಅಂತ ಧನುಷ್ ಕೌಂಟರ್ ಕೊಡ್ತಾರೆ. ಇನ್ನು gilli ನಟ ಕೊಟ್ಟಂತಹ ಕೌಂಟರ್ ಹೇಗಿತ್ತು ಅಂದ್ರೆ, ರಕ್ಷಿತಾ ಯಾವಾಗ್ಲೂ ಫೇರ್ ಡಿಸಿಷನ್ ಅಂತಾರಲ್ವಾ, ರಘುನ ಡೈರೆಕ್ಟ್ ನಾಮಿನೇಟ್ ಮಾಡಿ ನನ್ನ ಜನ ಕಾಪಾಡ್ತಾರೆ ಅಂತ ಹೇಳ್ತಾಳೆ. ಅದು ಫೇರ್ ಡಿಸಿಷನ್. ಯಾರು ಔಟ್ ಆಗ್ಬೇಕು ಅಂತ ಮೊದಲು ಕೇಳುತ್ತಿದ್ದರೆ ಅಶ್ವಿನಿ ಮೇಡಮ್ ಅಂತ ರಕ್ಷಿತಾ ಹೇಳುತ್ತಿದ್ರು, ಆಮೇಲೆ ಚೇಂಜ್ ಆಯ್ತು. ಇದು ಯಾವ ತರ ಅಂತ ರಕ್ಷಿತಾನ gilli ಸಹ ಪ್ರಶ್ನೆ ಮಾಡ್ತಾರೆ. ಒಂದೊಂದು ವಾರದಲ್ಲಿ ಒಂದೊಂದು ಅಭಿಪ್ರಾಯ ಬರುತ್ತೆ ಅಂತ ರಕ್ಷಿತಾ ಹೇಳ್ತಾಳೆ. ಅದೇ ತಾನೇ ಅವರು ಹೇಳ್ತಾ ಇರೋದು, ಅವರವರ ಅಭಿಪ್ರಾಯ ಚೇಂಜ್ ಆದರೆ ಅವರೆಲ್ಲ ವೇಸ್ಟ್, ನಿಮ್ಮ ಅಭಿಪ್ರಾಯ ಚೇಂಜ್ ಆದ್ರೆ ನೀವು ಗ್ರೇಟ್. ಇದು ಯಾವ ತರಹ? ನಿಮಗೆ ಯಾರಾದ್ರೂ ಗೌರವ ಕೊಡಬೇಕು ಅಂದ್ರೆ ಅವರ ಅಭಿಪ್ರಾಯಕ್ಕೂ ಕೂಡ ಗೌರವ ಕೊಡಿ. ತುಂಬಾ ಅವಮಾನ ಮಾಡ್ತೀರಾ, ನೀವೇ ನಿಮ್ಮ ಲೈನ್ಗೆ ಉಲ್ಟಾ ಹೊಡೆಯುತ್ತಿದ್ದೀರಾ, ನೀವು ಕೂಡ ಅದನ್ನೇ ಮಾಡಿರ್ತೀರಾ ಅಂತ kicchasudeep ಅವರು ಹೇಳಿದಾಗ ಹೌದು, ಅವರವರ ಅಭಿಪ್ರಾಯ ಕೊಡ್ತಾರೆ, ಅದು ನನಗೆ ಜೆನ್ಯೂನ್ ಅನಿಸೋದಿಲ್ಲ ಅಂತ ರಕ್ಷಿತಾ ಮತ್ತೆ ವಾದಿಸ್ತಾರೆ. ಬೇರೆಯವರ ಅಭಿಪ್ರಾಯದ ಬಗ್ಗೆ ನಿಮಗೆ ಪ್ರಾಬ್ಲಮ್ ಇದೆ, ಅದು ಪ್ರಾಬ್ಲಮ್ ಆಗ್ತಿರೋದು, ಅದು ನಿಮಗೆ ಅರ್ಥವಾಗ್ತಿಲ್ಲ ಅಂತ kicchasudeep ಅವರು ರಕ್ಷಿತಾಗೆ ಬುದ್ಧಿ ಮಾತನ್ನ ಹೇಳ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ರಕ್ಷಿತಾಳ ಈ ವರ್ತನೆಯ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಬಹುದು.